ಸರ್, ಕಾವೇರಿ ಆರತಿಗೆ ತೀವ್ರ ವಿರೋಧ ವ್ಯಕ್ತ ಆಗಿದೆ. ಇವತ್ತು ಸಭೆ ನಡೀತಿದೆ.
ಸೊ ಈಗ ಈ ಸಭೆಗಳ ಮೊನ್ನೆನೂ ಏನು ಮಾನ್ಯ ಚಲುವರಾಯಸ್ವಾಮಿ ಅವರು ಏನೋ ಒಂದು ಮೀಟಿಂಗ್ ಆರ್ಗನೈಸ್ ಮಾಡಿದರು. ಇಲ್ಲಿ ಎಲ್ಲ ರೈತ ಸಂಘಟನೆಯವರು ಮತ್ತು ಹಲವಾರು ಪ್ರಗತಿಪರ ಸಂಘಟನೆಗಳೆಲ್ಲರೂ ವಿರೋಧನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಥರದ ಅಮ್ಯೂಸ್ಮೆಂಟ್ ಪಾರ್ಕ್ ಬೇಡ ಮತ್ತು ಕಾವೇರಿ ಆರತಿ ಬೇಡ ಅಂತೇಳಿ ಇವತ್ತೂ ಎಲ್ಲ ರೈತ ಸಂಘಟನೆಯವರೆಲ್ಲರೂ ಸೇರ್ಕೊಂಡು ಅಲ್ಲಿ ಸ್ಟ್ರೈಕ್ ಅಂತೂ ಮಾಡ್ತಿದ್ದಾರೆ. ಏನಂದರೆ ಫಸ್ಟ್ ಆಫ್ ಆಲ್ ನಾವು ಏನಾಗ್ತಾಯಿದೆ, ಹೆಂಗೆ, ಏನು ಯಾವ ಥರ ಪ್ಲ್ಯಾನ್ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ಎಲ್ಲ ಸಂಘಟನೆಯವ್ರುಗಳಿಗೂ ನಾವು ಮನವರಿಕೆ ಮಾಡಿಕೊಡ್ಬೇಕಿತ್ತು. ಅದನ್ನು ಮಾಡಿಕೊಟ್ಟು ಅದ್ರ ಆಗು ಹೋಗುಗಳೇನಿದೆ, ಅಡ್ವಾಂಟೇಜಸ್ ಏನಿದೆ, ಡಿಸ್ಅಡ್ವಾಂಟೇಜಸ್ ಏನಿದೆ ಅನ್ನೋದ್ರ ಬಗ್ಗೆ ನಾವು ಮಾಡಬೇಕಾಗಿತ್ತು. ಅದನ್ನು ನಾವು ಮಾಡಿಲ್ಲ. ಅದನ್ನು ಮೊನ್ನೆ ಮೀಟಿಂಗಲ್ಲಿ ಮಾಡಬೇಕು ಅಂತ ಕೇಳ್ಕೊಂಡ್ರು. ಆದರೆ ಎಲ್ಲರೂ ಇದನ್ನು ಯಾವುದೇ ಥರದ ಇನ್ಫಾರ್ಮೇಷನ್ ಕೊಡೋದೇನು ಬೇಡ, ನಾವು ನಮ್ಮ ಪಾಡಿಗೆ ನಾವು ನಿಲ್ಲಿಸಿ ಅಂತ ಹೇಳಿ ಅವತ್ತು ಪ್ರತಿಭಟನೆ ಆಯಿತು. ಅದೇ ಥರ ಇವತ್ತು ಅಲ್ಲಿ KRS ಅಲ್ಲೂ ಎಲ್ಲ ಥರ ಕೆಲಸಗಳನ್ನು ನಿಲ್ಲಿಸಿದ್ದಾರೆ. ನಿಲ್ಲಿಸಿ ಯಾವುದೇ ಥರದ ಡೆವಲಪ್ಮೆಂಟ್ ಮಾಡೋಕ್ಕೆ ಆರತಿ, ಏನು ಕಾವೇರಿ ಆರತಿ ಆಗಿರ್ಬೋದು ಅಥವಾ ಅಮ್ಯೂಸ್ಮೆಂಟ್ ಪಾರ್ಕ್ದೇನು ಕೆಲಸ ನಡೀತಲ್ಲ, ಕಾವೇರಿ ಆರತಿದು ಕೆಲಸ ಶುರು ಮಾಡೋಕ್ಕೆ ಅಂತ ಬಂದಿದ್ದರು. ಅದನ್ನು ತಡೆ ಮಾಡಿ ನಿಲ್ಲಿಸಿದ್ದೀವಿ.
ಅಲ್ಲ, ನಿಮ್ದು ವಿರೋಧ ಯಾಕೆ ಸರ್? ಸಮಸ್ಯೆ ಏನು sir?
So mainly first of all ನಮಗೆ ಏನಾಗ್ತಾಯಿದೆ ಏನು ಎತ್ತ ಅಂತ ಯಾರುಗಳಿಗೂ ಗೊತ್ತಿಲ್ಲ. ದುಡ್ಡಿರೋದನ್ನು ಈಗ ನಿಮಗೆ ಗೊತ್ತಿರೋಂಗೆ ನಾಲೆಗಳಿಗೆ, ಅದಕ್ಕೆ ಇಂಪ್ರೂವ್ಮೆಂಟ್ಗೆ, ರೈತರಿಗೆ ನೀರು ತಲುಪೋದ್ ಮಟ್ಟಕ್ಕೆ ಅದಕ್ಕೆ ಫಸ್ಟ್ ಇಂಪ್ರೂವ್ಮೆಂಟ್ಗೆ ದುಡ್ಡು ಕೊಡಿ ಅಂತ ನಮ್ಮ ಫಸ್ಟ್ ಆರ್ಗ್ಯುಮೆಂಟು. ಸೆಕೆಂಡು, ಆಮೇಲೆ ನೀವು ಮಾಡೋದಕ್ಕೆ ಅಲ್ಲಿ ಇಶ್ಯೂಸ್ ಏನಿದೆ, ನೀರಿಲ್ಲದೆ ಇದ್ದಾಗ ಯಾವ ಥರ ಇರುತ್ತೆ, ಅಲ್ಲಿ ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಿ, ಅದ್ರ ಬಗ್ಗೆ ಮಾಹಿತಿನ ನಾವು ಎಲ್ಲರಿಗೂ ಕೊಡಬೇಕು ಅನ್ನೋದ್ರ ಬಗ್ಗೆ ಇದಿದೆ. ಆಮೇಲೆ ಅಲ್ಲಿ ಡ್ಯಾಮ್ ಸೆಕ್ಯೂರಿಟಿ ಬಗ್ಗೆ ಎಲ್ಲರಿಗೂ ಕನ್ಸರ್ನ್ ಇರೋಂಥದ್ದು ನಂಬರ್ 1 ಪ್ರಯಾರಿಟಿ. ಡ್ಯಾಮ್ದು ಇಲ್ಲಿಲ್ಲದ್ರೆ ನಾವು ಬದುಕ್ತೀವಿ, ಬೆಂಗಳೂರವರು ಬದುಕ್ತಾರೆ. ಇದನ್ನೆಲ್ಲ ಯಾವ ಥರ ಮಾಡಿದ್ದೀವಿ, ಸೆಕ್ಯೂರಿಟಿ ಮೆಷರ್ಸ್ ಯಾವ ಥರ ತಗೊಂಡಿದ್ದೀವಿ, ಪ್ಲಸ್ ಅಲ್ಲಿ ಟ್ರಾಫಿಕ್ ಇನ್ಫ್ಲೋ ಜಾಸ್ತಿ ಆಗೇ ಆಗುತ್ತೆ. ಈಗ ಇದನ್ನು ಮಾಡಿದ್ರೆ ನಾವು ವಿಸಿಟರ್ಸ್ ಜಾಸ್ತಿ ಆಯ್ತಾರೆ, ಸುತ್ತಲೂ ಡೆವಲಪ್ಮೆಂಟ್ ಆಯ್ತದೆ, ಅಲ್ಲಿ ಕಲುಷಿತ ನೀರು ಯಾವ ಕಡೆ ಹೋಗುತ್ತೆ, ಏನು ಮಾಡ್ತೀವಿ, ಇವೆಲ್ಲನೂ. ಯಾಕೆಂದರೆ ಸುತ್ತಲೂ ಮುತ್ತಲೂ ಇರೋದು KRS ಸುತ್ತಮುತ್ತಲೂ ಇರೋದೇನು ಎಲ್ಲ ರೈತರು, ನೀರಾವರಿ ಜಮೀನುಗಳು ಜಾಸ್ತಿ ಫಲವತ್ತಾಗಿರೋಂಥ ಭೂಮಿ ಅಲ್ಲಿರೋಂಥದ್ದು, ಅದನ್ನು ಕಳ್ಕೊಬಿಡ್ತೀವಲ್ಲ ಅನ್ನೋದು ಆತಂಕ ಇದೆ. ಅವ್ರಿಗೆಲ್ಲರಿಗೂ ಮನವರಿಕೆ ಮಾಡಬೇಕು. ಇವೆಲ್ಲ ನಾವು ಡೀಟೇಲ್ದಾಗಿ ಅವ್ರ ಹತ್ರ ಮಾತಾಡಬೇಕಾಗುತ್ತೆ.
ಪ್ರವಾಸೋದ್ಯಮ ಇಂಪ್ರೂವ್ ಆಗುತ್ತೆ, ಅಲ್ಲಿ ಬಂದಂತ ಹಣವನ್ನ ರೈತರ ನಾಲೆಗಳು ನೀವೇನು ಹೇಳಿದ್ರಲ್ಲ ಅದನ್ನ ಅಭಿವೃದ್ಧಿ ಮಾಡೋದಕ್ಕಾಗತ್ತೆ ಅಂತ ಸರ್ಕಾರ ಹೇಳ್ತಾ ಇರುವಂತದ್ದು. ನೀವು ಬರೀ ಆ 92 ಕೋಟಿ ಆರ್ತಿಗೆ ವೇಸ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ನಿಮ್ಮ ಉದ್ದೇಶದ ಮಾತಾಗಿರುವಂಥದ್ದು.
ಸೊ ಅಲ್ಲಲ್ಲ, ಅದನ್ನು ಮಾಡಲಿ, ಅದು ದುಡ್ಡು ಎಕ್ಸ್ಟ್ರಾ ಅಡಿಷ್ನಲ್ ಇದಕ್ಕೆ ಫಂಡ್ಸ್ ಕೊಡಲಿ. ಯಾವುದಕ್ಕೆ ಹೇಳಿ, VC ಡೆವಲಪ್ಮೆಂಟಿಗೆ ಏನು ಮಾಡಿದೆ, ಈಗ ಒಂದು ಮಾಡರ್ನೈಸೇಷನ್ ಲಾಸ್ಟ್ ಇಯರ್ ಮಾಡಿದ್ದಾರೆ, ಇನ್ನೂ ಅಡಿಷ್ನಲಿ ದುಡ್ಡು ಬೇಕಾಗಿರೋಂಥದ್ದು VC ಇದಕ್ಕೆ ಬೇಕಾಗಿದೆ. ಅದೇ ಹೇಳಿದ್ನಲ್ಲ, ಇದು ಒಂದೇ ಒಂದು ಇಶ್ಯೂ ಅಲ್ಲ, ಮಲ್ಟಿಪಲ್ ಇಶ್ಯೂಸ್ ಇದೆ ಇಲ್ಲಿ. ಸುತ್ತಲೂ ಏನಾಗುತ್ತೆ, ಯಾವ ಥರ ಇಶ್ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡಬೇಕಾಗುತ್ತೆ.
ಇಲ್ಲಿ ಶಾಸಕರು ರವಿಕುಮಾರ್ ಗಣಿಗ ಅವರು ಒಂದು ಮಾತು ಹೇಳಿದ್ದಾರೆ, ಅಂದ್ರೆ ಪ್ರವಾಸೋದ್ಯಮ ಇಂಪ್ರೂವ್ ಆದ್ರೆ ಪ್ರವಾಸಿಗರು ಬಂದು ಏನು ಡ್ಯಾಮ್ನ ಗುದ್ದು ಬೀಳಿಸ್ತಾರ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ಇಲ್ಲ ಇಲ್ಲ, ಅದು ಸರಿ.
ಸೆಕ್ಯೂರಿಟಿ ಸೆಕ್ಯೂರಿಟಿ ಅಂತಂದ್ರೆ ಇನ್ನು ಪ್ರವಾಸಿಗರು ಡ್ಯಾಮ್ ಉಳ್ಸಕ್ಕೆ ಬರ್ತಾರೆ ಅಂತ.
ನಮ್ಮ ಇಲ್ಲ ನಮ್ಮ ಹಾಸನ ಈಗ ನಾವು ಮೇಲ್ಕೋಟೆ ಬಗ್ಗೆನೂ ಯೋಚನೆ ಮಾಡಬೇಕಾದ್ರೆ ಮೇಲ್ಕೋಟೆ ದೇವಸ್ಥಾನದ ಬಗ್ಗೆ ಪ್ರವಾಸಿಗರು ಜಾಸ್ತಿ ಬರಲಿ ಅಂತಲೇ ನಾವು ಮಾಡ್ತಾ ಇರೋಂಥದ್ದು. ಎಲ್ಲ ಥರ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ಅಲ್ಲಿ ಏನಂದರೆ ಎಕಾನಮಿ ಡೆವಲಪ್ ಆಗುತ್ತೆ ಅನ್ನೋದು. ಇಲ್ಲಿ ಮೇಲ್ಕೋಟೆ ದೇವಸ್ಥಾನದ ಸೀಮಿತವಾಗಿ ನಾವು ಯೋಚನೆ ಮಾಡಬೇಕಂದ್ರೆ ಸುತ್ತಲೂ ಮುತ್ತಲು ಡ್ರೈ ಲ್ಯಾಂಡು, ಇಲ್ಲಿ ವೆಟ್ಲ್ಯಾಂಡ್ಸ್ ಇದೆ. ಈ ಎಲ್ಲ ನೀವು ಡೆವಲಪ್ಮೆಂಟ್ ಮಾಡಬೇಕು ಅಂತಂದರೆ ವೆಟ್ಲ್ಯಾಂಡ್ಸ್ನ ಅಕ್ವೈರ್ ಮಾಡ್ಕೊಂಡೆ ನೀವು ಡೆವಲಪ್ಮೆಂಟ್ ಮಾಡಬೇಕು. ಆಗ ಸುತ್ತಲೂ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೆಕ್ಯೂರಿಟಿ ಅನ್ನೋದ್ರ ಬಗ್ಗೆ ನಾವು ಆತಂಕ ಇದು ಏನು ಬಾಂಬ್ ಥ್ರೆಟ್ಟು ಆ ಥರ ಸೆಕ್ಯೂರಿಟಿ ಹೇಳ್ತಾ ಇಲ್ಲ ನಾವು. ಈ 97 ಇಯರ್ಸ್ ಆಯ್ತಿದೆ ಅನ್ಸುತ್ತೆ, 97 98 ಇಯರ್ಸ್ ಆಗೈತೆ ಡ್ಯಾಮ್ಗೆ. ಆ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತಾ ಇರೋಂಥದ್ದು. ಅದ್ರದ್ದು ಇಂಜಿನಿಯರಿಂಗ್ ಸೈಡಲ್ಲಿ ಸರಿಗಿದೆ, ಇದು ನಮಗೆ ಸ್ಟೇಬಲ್ ಆಗೈತೆ ಡ್ಯಾಮು, ಆ ಥರದ್ದು ನಮಗೆ ಮಾಹಿತಿ ಕೊಡಬೇಕು. ಅದನ್ನು ನಾವು ಕೇಳ್ತಾ
ಸರ್, ನೀವು ಸರ್ಕಾರದ ಒಂದು ಭಾಗ ಆಗಿದ್ದೀರಿ, ಜೊತೆಗೆ ರೈತ ಸಂಘದ್ದು ಕೂಡ ಭಾಗ.
ಹ್ಞೂ
ಈ ಒಂಥರ ಜಂಜಾಟ ಇದೆ, ನೀವು ಯಾವ ಕಡೆ ನೀವು
ಜಂಜಾಟ ಏನಿಲ್ಲ, ಕ್ಲಾರಿಟಿ ಇದೆ. ಈಗ ನಂಬರ್ 1 ಪ್ರಯಾರಿಟಿ ಡ್ಯಾಮ್ ಉಳಿಸ್ಬೇಕು. ಡ್ಯಾಮ್ ಎಲ್ಲರಿಗೂ ಅದಿದೆ, ಸರ್ಕಾರದವ್ರಿಗೂ ಇದೆ, ನಮ್ಮವ್ರಿಗೂ ಇದೆ, ಎಲ್ಲಿ ಸಾರ್ವಜನಿಕ ಎಲ್ಲರಿಗೂ ಇರೋಂಥದ್ದೇ ಅದು.
ಎಲ್ರಿಗೂ
ಅದಕ್ಕೆ ನಾವು ಧಕ್ಕೆ ಬರ್ದಂಗೆ ಹೆಂಗೆ ಪ್ಲ್ಯಾನ್ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಫಸ್ಟು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು.
ಆ ಪ್ರಯತ್ನ ಇದುವರೆಗೆ ಆಗ್ಲೇ ಇಲ್ಲ.
ಏಕ್ದಮ್ ಆಗಿಲ್ಲ.
ಮೊನ್ನೆ ಮೀಟಿಂಗಲ್ಲಿ ಅಷ್ಟೇ ನೀವು ಪ್ರಸ್ತಾಪ ಮಾಡಿದ್ರಿ, ನಮಗೆ ಪ್ರಾಜೆಕ್ಟೇ ಬೇಡ ಅನ್ನೋ ಕಾರಣಕ್ಕೆ ನೀವು ವಿವರಣೆ ಕೊಡೋದು ಬೇಡ ಅಂತೇಳಿ ಅವರು ವಿರೋಧ ವ್ಯಕ್ತಪಡಿಸಿದ್ರು.
ಅದೇ ಅದೇ ಕರೆಕ್ಟ್. ನಾವು ಕೇಳ್ತಿರೋದು ಇಷ್ಟೇ, ಅದೇ ನಾವು ಕೇಳ್ತಿರೋದು ಇಷ್ಟೇ, ಎಲ್ಲ ಕೆಲಸಗಳನ್ನ ಶುರು ಮಾಡ್ಸೋಕ್ಕೆ ಮುಂಚೆ ಎಲ್ಲರೂ ಇರೋರ್ನೂ ಗಣನೆಗೆ ತಗೊಂಡು ಅವ್ರನ್ನೂ ಅವ್ರ ಸಪೋರ್ಟನ್ನು ನಾವು ತಗೊಂಡು ಮುಂದಕ್ಕೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಆದ್ರೆ ಇದಕ್ಕೆ ಮುಂಚೆ ಕೊಡ್ಬೇಕಿತ್ತಲ್ಲ ನೀವು.
ಇಷ್ಟು ಮಾಡಬೇಕಾಗುತ್ತೆ.
ಅಲ್ಲ ಅಲ್ಲ ಸರ್, ವಿನಾಕಾರಣ ರೈತ ಸಂಘಟನೆಯವರು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಈ ಯೋಜನೆಯನ್ನ ತಡಿಬೇಕು ಅಂತ ಮುಂದಾಗ್ತಾ ಇದ್ದೀರಾ ಅಂತ ಹೇಳ್ತಾ ಇರುವಂತದ್ದು ಸರ್.
ವಿನಾಪೂರ್ಣ ಉದ್ದೇಶಪೂರ್ವಕವಾಗಿ ಏನಿಲ್ಲ ಇಲ್ಲಿ ಯಾರಿಗೂ ಏನೂ ಆಗಬೇಕಾಗಿಲ್ಲ. ಇಲ್ಲಿ ಸರ್ಕಾರ ಏನು ಡ್ಯಾಮ್ಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಎಲ್ಲರೂ ಹೋರಾಟ ಮಾಡ್ತಿರೋಂಥದ್ದು. ಅದನ್ನು ಒಗ್ಗಟ್ಟಾಗಿ ಕೂತ್ಕೊಂಡು ಯಾವ ಥರ ಕೂತ್ಕೊಂಡು ಪರಿಹಾರ ಯಾವ ಥರ ಕಂಡುಹಿಡ್ಕೊಳ್ಬೇಕು ಮತ್ತು ಮುಂದೆ ಯಾವ ಥರ ಡೆವಲಪ್ಮೆಂಟ್ ಮಾಡ್ಬೇಕು ಅದ್ರ ಬಗ್ಗೆ ಮಾಡ್ಕೊಂಡು ಹೋಗ್ಬೇಕು
ಸರ್,
ಸರ್, ಸರ್ಕಾರ ಈ
ಅಷ್ಟೇ.
ಅಮ್ಯೂಸ್ಮೆಂಟ್ ಪಾರ್ಕ್ಗೆ
ನಿಟ್ಟಿನಲ್ಲಿ
ಹ್ಞೂ
ಇದು ಲ್ಯಾಂಡ್ ಅಕ್ವೈರ್ ಮಾಡಿಲ್ಲ ಅಂತಂದರೆ ಕಾವೇರಿ ನೀರಾವರಿ ನಿಗಮದ ಹೆಸರಿಗೆ 200 ಎಕರೆನೋ 300 ಎಕರೆನೋ ಕೂರ್ಸಿದ್ದಾರೆ, ಅಕ್ರಮ ಖಾತೆ ಮಾಡ್ಕೊಂಡಿದ್ದಾರೆ, ಗ್ರಾಮ ಪಂಚಾಯತಿ ಸೇರಿಲ್ಲ.
ಹ್ಞೂ ಹ್ಞೂ ಅದೇ ಅದನ್ನೆಲ್ಲ ಈಗ ಮೊನ್ನೆ ಮೀಟಿಂಗಲ್ಲಿ ಬಂದಾಗ ಪಂಚಾಯತಿಯವರು ಯಾರು KRS panchayat ಸೀಮಿತವಾಗಿರೋಂಥವ್ರು ಸುಮಾರು ಜನ ಪ್ರಶ್ನೆ ಮಾಡಿದ್ರು.
panchayat
ಅಲ್ಲಿ ತನಕ ನಮಗೂ ಗೊತ್ತಿರಲಿಲ್ಲ ಅದು ಇದೆಲ್ಲ ಮಾಡಿರೋಂಥದ್ದು. ಅದನ್ನು ನಾವು ಪರಿಶೀಲನೆ ಮಾಡಲೇಬೇಕು. ಎಲ್ಲರೂ ಪಂಚಾಯತಿಯವರೂ ಸತ ನಾವು ತಿಳಿಸಿಲ್ಲ ಮಾಡ್ತಾಯಿದ್ದೀವಿ ಅಂತ. ಈ ಮೊನ್ನೆ ಮೀಟಿಂಗಿಗೆ ಬಂದಿರೋಂಥದ್ದು.
ವಿರೋಧಿಸಿದ್ರು. ಅದನ್ನು ರಮೇಶ್ ಮಂಡಿಸಿಗೆ ಹೋದ್ರು ಒಪ್ಕೊಂಡಿದ್ದಾರೆ. ಸರ್ಕಾರದ ಆಸ್ತಿನ ಖಾತೆ ಮಾಡ್ಕೊಂಡ್ರೆ ಏನು ಬಂತು ಅಂತ ಕೇಳಿದ್ದಾರೆ.
ಅದು ಹಂಗೆ ಮಾಡೋಕ್ಕಾಗಲ್ಲ. ಈಗ ಸರ್ಕಾರದ ಅಂದರೆ ಇದನ್ನು ಪ್ಲ್ಯಾನನ್ನು ಪ್ರಾಬ್ಲಮ್ ಇಷ್ಟ ಇಲ್ಲಿ.
ನಮ್ಮ ಡಿಪಾರ್ಟ್ಮೆಂಟ್ ಇನ್ನೊಂದು ಡಿಪಾರ್ಟ್ಮೆಂಟ್ ಮಾಡಕ್ ಬರೋದಿಲ್ಲ.
ನಾವು ಮಾಡಿದ್ದೀವಿ ಪ್ಲ್ಯಾನು, ನಾವು ಮುಂದಕ್ಕೆ ಹೋಗ್ತೀವಿ ಅನ್ನೋದು ಬದಲು ಎಲ್ಲರನ್ನೂ ಒಗ್ಗಟ್ಟಾಗಿ ಗಣನೆಗೆ ತಗೊಂಡು ಅವ್ರಿಗೆ
ಸರ್ಕಾರ ಬಿಟ್ಟಿರೋದಾದ್ರೂ ಯಾಕೆ ಸರ್? ಮಾಡಲೇಬೇಕು, ಮಾಡೇ ತೀರ್ತೀವಿ ಅನ್ನುವಂಥ ಹಠದಲ್ಲಿ ಬಿದ್ದಿರೋದು.
ಇಲ್ಲ, ಅದು ಅವ್ರು ಕೇಳ್ಬೇಕು ಸರ್ ಯಾಕೆ ಅಂತ. ಬಟ್ ಏನಂದರೆ ನಾವು ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡು ಹೋಗ್ಬೇಕು ರೀತಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಸರ್ಕಾರ ಅಂದರೆ ಎಲ್ಲರೂ ಜನರದೇ ಸರ್ಕಾರ ಅದು. ಅವ್ರುಗಳನ್ನ ಮಾತಾಡಿಸಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಇದರಿಂದ ಒಳ್ಳೇದಾಗತ್ತೆ, ಇಷ್ಟು ಇಷ್ಟು ಎಕಾನಮಿ ಡೆವಲಪ್ ಆಗುತ್ತೆ, ಇಷ್ಟು ಜಾಬ್ಗಳನ್ನ ಕ್ರಿಯೇಟ್ ಮಾಡ್ತೀವಿ, ಇದನ್ನು ಯಾರೂ ಮಾಹಿತಿ ಕೊಟ್ಟಿಲ್ಲ ಯಾರಿಗೂ.
ಅಲ್ಲ ಸರ್, ನೀವು ಒಗ್ಗಟ್ಟು ಹೋಗ್ಬೇಕು ಅಂತಿದ್ದೀರಾ, ಸಭೆ ಮಾಡಾಯ್ತು, ರೈತರ ನೇತೃತ್ವದಲ್ಲಿ ಸಭೆ ಮಾಡಾಯ್ತು, ಎಲ್ಲ ಮಾಡಾಯ್ತು.
ಹೌದಲ್ಲ? ಅದು ಓವರ್ ಪ್ಲ್ಯಾನ್.
ನಿಮ್ಮ ರೈತ ಸಂಘಟನೆಯವರು ಯಾವುದೇ ಕಾರಣಕ್ಕೂ ಅಲ್ಲಿ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಪಟ್ಟು ಇಟ್ಕೊಂಡಿದ್ದಾರೆ. ಇನ್ಯಾವ ರೀತಿ ಒಗ್ಗಟ್ಟು ಮಾಡೋದು?
ಸೊ ನಾನು ಅದೇ ಇವ್ರಿಗೆಲ್ಲ ಕನ್ವಿನ್ಸ್ ಒಂದು ಸತಿ ಪ್ರೆಸೆಂಟ್ ಮಾಡಲಿ, ಯಾರು ಸರ್ಕಾರದವರು ಅಧಿಕಾರಿಗಳು ಬಂದು ಏನೇನಾಗತ್ತೆ, ಯಾವ ಥರ ಮಾಡ್ತಾಯಿದ್ದೀವಿ, ಏನು ಎತ್ತ ಅಂತ ಪ್ರೆಸೆಂಟ್ ಮಾಡ್ಸೋಕ್ಕೆ ನಾವು ಇವ್ರ ಹತ್ರ ಮಾತಾಡ್ತೀವಿ. ಇಲ್ಲ ಬಿಡು ಅನ್ನೋದು ಬಿಡಿ ಅನ್ನೋದನ್ನ ನಾವೆಲ್ಲ ಒಟ್ಟಿಗೆ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಬೋದು ಅಷ್ಟೇ.
ಸರ್ ಕೇಳಕ್ಕೆ ರೆಡಿ ಇಲ್ವಲ್ಲ ಸರ್ ರೈತರು?
ವಿರೋಧದ ನಡುವೆನೂ ಕಾಮಗಾರಿ ಆರಂಭಿಸಿದ್ದೆ. ವಿರೋಧದ ನಡುವೆನೂ ಕಾಮಗಾರಿ ಆರಂಭಿಸಿದ್ದು ಯಾಕೆ?
ಇಲ್ಲ, ಅದೇ ಅದು ನಿಲ್ಸಿದ್ದಾರೆ, ಈಗ ನಿಲ್ಸಿದ್ದಾರೆ.
ಅಲ್ಲ, ಈಗ ನಿಲ್ಸಿದ್ರಿ.
ಅಲ್ಲ, ನಾವು ಮೊನ್ನೆ ಎಕ್ಸ್ಪ್ರೆಸ್ ಮಾಡೋ ತನಕ ಅವರು ನಮಗೆ ಒಂದು ಫಾರ್ಮಲ್ಲಿ ಸಿಕ್ಕೇ ಇರಲಿಲ್ವಲ್ಲ ಎಕ್ಸ್ಪ್ರೆಸ್ ಮಾಡೋಕ್ಕೆ. ನಾವು ಒಬ್ಬೊಬ್ಬರಾಗಿ ನಾವು ಸ್ಟೇಟ್ಮೆಂಟ್ಗಳು ಅವು ಇವು ಕೊಟ್ಟು ಎಕ್ಸ್ಪ್ರೆಸ್ ಮಾಡ್ತಿದ್ವಿ ಅಷ್ಟೇ ಹೊರತು ಒಗ್ಗಟ್ಟಾಗಿ ಹೇಳಿದ್ದರಿಂದ ಅವಾಗಿಂದ ಕಾಮಗಾರಿ ನಿಂತಿದೆ ಅಷ್ಟೇ.
ಸರ್, ಗ್ಯಾರಂಟಿಗಳಿಂದ ಕ್ಷೇತ್ರ ಅಭಿವೃದ್ಧಿ ಆಗ್ತಿಲ್ಲ ಅಂತ ಒಂದು ಆರೋಪ ಮಾಡಿದ್ರು. ಇವಾಗ ಈ 92 ಕೋಟಿ ಅವಶ್ಯಕತೆ ಇದೆಯಾ ಕಾವೇರಿ ಆರತಿ?
ಇಲ್ಲ, ಗ್ಯಾರಂಟಿಯಲ್ಲಿ ನೀವು ಸ್ಟಡಿ ಮಾಡಿದ್ರೆ ಸುಮಾರು ಉಪಯೋಗಗಳನ್ನು ಆಗಿದೆ. ಈಗ ನಾವು ಡೆವಲಪ್ಮೆಂಟ್ ಅಂದರೆ ಏನು ಅಂತ ನಾವು ಕೇಳ್ಬೋದು. ಡೆವಲಪ್ಮೆಂಟ್ ಅಂದರೆ ಬರೀ ರಸ್ತೆ ಮಾಡಿಸೋದು, ಮೋರಿ ಮಾಡಿಸೋದಾ, ಅಥವಾ ನಿಜವಾಗ್ಲೂ ಮೂರೊತ್ತು ಊಟಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕನ್ನೋದು. ಎಷ್ಟೊಂದು ಜನಕ್ಕೆ ನಾವು ಇಲ್ಲಿ ಮಾತಾಡೋರೆಲ್ಲ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲದೆ ಇರ್ಬೋದು, ಆದರೆ ಹಳ್ಳಿಯಲ್ಲಿ ಸುಮಾರು ಜನಕ್ಕೆ ಆ ಕಷ್ಟದಲ್ಲಿರೋರಿಗೆ ಅನುಕೂಲ ಆಗಿದೆ. ಸೊ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋದಕ್ಕಿಂತ ನಿಜವಾಗ್ಲೂ ಹೆಲ್ಪ್ಫುಲ್ ಆಗಿದೆ ಅನ್ನೋದು ನಮ್ಗೆ ಗೊತ್ತಿರೋಂಥದ್ದು.
ಅಲ್ಲ, 92 ಕೋಟಿ ಅವಶ್ಯಕತೆ ಇದೆಯಾ?
ಇಲ್ಲ, 92 ಕೋಟಿ ಬೇರೆ ಕೆಲಸಗಳನ್ನು ಮಾಡ್ತಾಯಿದ್ದೀವಲ್ಲ, ಸೊ ಅದ್ರ ಜೊತೆಗೆ ಅದೇ ನಾವು ಹೇಳ್ತೀವಲ್ಲ, ನಾವು 92 ಕೋಟಿ ಬಗ್ಗೆ ಆನ್ಸರ್ ಯಾಕೆ ಹೇಳ್ತಾ ಇಲ್ಲ ಅಂತಂದರೆ ನಮಗೆ ಫಸ್ಟ್ ಆಫ್ ಆಲ್ ಇದ್ರದ್ದು ವಿರೋಧನೇ ಇದೆಯಲ್ಲ. ಹಾಂ.